ಕಾಂಗ್ರೆಸ್ ಅಭ್ಯರ್ಥಿಯ ಖರ್ಚಿಗೆ gruhalakshmi ಹಣ ಕೊಟ್ಟಿದ್ದಾರೆ ದಲಿತ ಮಹಿಳೆಯೊಬ್ಬರು. ಶೃಂಗೇರಿಯ ಜೈಪುರದಲ್ಲಿ ಜಯಪ್ರಕಾಶ್ ಹೆಗಡೆಗೆ 2000 ಕೊಟ್ಟಿದ್ದಾರೆ ಮಹಿಳೆ. ನೋಡಿ, gruhalakshmi ಯೋಜನೆಯ ಹಣ ಎಷ್ಟರ ಮಟ್ಟಿಗೆ ಅನುಕೂಲ ಆಗ್ತಾ ಇದೆ ಮಹಿಳೆಯರಿಗೆ, ಅದೊಂದು ಭಾಗ. ಆದರೆ ರಾಜ್ಯ ಸರ್ಕಾರದ ಮೇಲೆ ವಿಶ್ವಾಸ, ನಂಬಿಕೆ ಇದೆ ಅನ್ನೋದು ಗೊತ್ತಾಗ್ತಾ ಇದೆ ಈ ಒಂದು ಸನ್ನಿವೇಶ ಗಮನಿಸಿದ್ರೆ. ಸ್ವಾಮಿ, ನಮಗೆ ಸಿದ್ದರಾಮಯ್ಯ ಸರ್ಕಾರ ತಿಂಗಳಿಗೆ 2000 ಕೊಡ್ತಾ ಇದೆ, gruhalakshmi ಯೋಜನೆ ಒಂದು ತಿಂಗಳ ದುಡ್ಡನ್ನು ನೀವು ತೆಗೆದುಕೊಳ್ಳಿ, ನೀವು ಖರ್ಚು ಮಾಡಿ ಚುನಾವಣೆಗೆ. ನೋಡಿ, ಆ 2000 ಹಣ ದೊಡ್ಡದಲ್ಲದೆ ಇರ್ಬೋದು, ಆದರೆ ಆ ಪ್ರೀತಿ ಇದೆಯಲ್ಲ, ವಿಶ್ವಾಸ ಸರ್ಕಾರದ ಮೇಲೆ ಇಟ್ಟಿರೋದು ಮಹಿಳೆಯರದು, ಅದು ಗೊತ್ತಾಗ್ತಾ ಇದೆ. ಈ ಬಾರಿ ರಾಜ್ಯದ ಜನ congress ಕೈ ಹಿಡಿತಾರೆ. ಉಡುಪಿ ಚಿಕ್ಕಮಗಳೂರು ಕೈ ಅಭ್ಯರ್ಥಿಗೆ ಆಶೀರ್ವದಿಸಿದ್ದಾರೆ gruhalakshmi. 2000 ರೂಪಾಯಿ ಹಣವನ್ನು ಕೊಟ್ಟಿದ್ದಾರೆ ದಲಿತ ಮಹಿಳೆ ಗುಲಾಬಿ. ಬಡ ಮಹಿಳೆಯಿಂದ ಹಣ ಪಡೆಯುವ ವೇಳೆ jayaprakash hegde ಭಾವುಕರಾದರು ಈ ಸಂದರ್ಭದಲ್ಲಿ. ನೋಡಿ, 2000 ರೂಪಾಯಿ ಹಣವನ್ನು ದಲಿತ ಮಹಿಳೆಯೊಬ್ಬರು ಕೊಟ್ಟಿದ್ದಾರೆ. ಅವ್ರು ಯಾವುದೇ ಪಕ್ಷಕ್ಕೂ ಸೇರಿದಂಥವ್ರಲ್ಲ, ಆದರೆ ಸರ್ಕಾರ ಕೊಡ್ತಿರುವಂಥ 2000 ಹಣ ನಮಗೆ ಬಹಳ ಉಪಯೋಗ ಆಗ್ತಾ ಇದೆ ರೀ.
ಇದು ನಮ್ಗೆ ಸಿಗ್ತಕ್ಕಂಥ ಭಾರಿ ದೊಡ್ಡ ಆಶೀರ್ವಾದ. ಇದು ಬಡವರ
ನನ್ನ ಮಕ್ಕಳಿಗೆ ಅಲ್ಲಿ ಬಟ್ಟೆ ಕೊಡಿಸ್ಲಿಕ್ಕೆ, ಪುಸ್ತಕ ಕೊಡಿಸ್ಲಿಕ್ಕೆ, ನಮಗೇನೋ ಎಮರ್ಜೆನ್ಸಿ ಖರ್ಚಿಗೆ ಬಹಳ ಅನುಕೂಲ ಆಗ್ತಾ ಇದೆ.
ಇದು ಬಡವರ ಆಶೀರ್ವಾದ, ಬಡವರು ಕೊಡ್ತಕ್ಕಂಥ ಪ್ರೀತಿ ಹೇಳೋರು. ಇದನ್ನು ನೀವು ಖರ್ಚು ಮಾಡಬೇಡಿ, ಹಾಗೆ ಇಟ್ಕೊಳ್ಳಿ, ಇದು ನಿಮ್ಮ ಪಾಲಿಗೆ ಲಕ್ಷ್ಮಿ ಆಗಿರ್ತದೆ ಅನ್ನುವಂಥದ್ದನ್ನ ಹೇಳ್ತೀನಿ.
ಹಾಗಾಗಿ ನಿಮ್ಮ ಸರ್ಕಾರದ ಮೇಲೆ ನಂಬಿಕೆ ಇದೆ, ತೆಗೆದುಕೊಳ್ಳಿ.
ಧನ್ಯವಾದಗಳು.
2000 ರೂಪಾಯಿ ತೆಗೆದುಕೊಂಡು ಖರ್ಚು ಮಾಡಿ, ಇದು ನನ್ನ ಒಂದು ಕೊಡುಗೆ, ಒಂದು ಕೊಡುಗೆ ಅನ್ಕೊಳ್ಳಿ ಅಂಥೇಳಿ jayaprakash hegde ಅವರು ನೀಡಿದ್ದಾರೆ.
ಬದ್ಧತೆ ಅನ್ನುವಂಥದ್ದನ್ನು ಇದನ್ನ ಬಿಜೆಪಿ ಅವರು ನೋಡ್ಬೇಕು. ಇದು ನಮ್ಗೆ ಸಿಗ್ತಕ್ಕಂಥ ಭಾರಿ ದೊಡ್ಡ ಆಶೀರ್ವಾದ. ಇದು ಬಡವರ ಆಶೀರ್ವಾದ, ಇದು ಬಡವರ ಆಶೀರ್ವಾದ, ಬಡವರು ಕೊಡ್ತಕ್ಕಂಥ ಪ್ರೀತಿ ಹೇಳೋರು. ಇದನ್ನು ನೀವು ಖರ್ಚು ಮಾಡಬೇಡಿ, ಹಾಗೆ ಇಟ್ಕೊಳ್ಳಿ, ಇದು ನಿಮ್ಮ ಪಾಲಿಗೆ ಲಕ್ಷ್ಮಿ ಆಗಿರ್ತದೆ ಅನ್ನುವಂಥದ್ದನ್ನ ನಾ ಹೇಳ್ತೀನಿ. ಧನ್ಯವಾದಗಳು. ಬದ್ಧತೆ ಅನ್ನುವಂಥದ್ದನ್ನು ಇದನ್ನ ಬಿಜೆಪಿ ಅವರು ನೋಡ್ಬೇಕು. ಇದು ನಮ್ಗೆ ಸಿಗ್ತಕ್ಕಂಥ ಭಾರಿ ದೊಡ್ಡ ಆಶೀರ್ವಾದ. ಇದು ಬಡವರ ಆಶೀರ್ವಾದ, ಇದು ಬಡವರ ಆಶೀರ್ವಾದ, ಬಡವರು ಕೊಡ್ತಕ್ಕಂಥ ಪ್ರೀತಿ ಹೇಳೋರು. ಇದನ್ನು ನೀವು ಖರ್ಚು ಮಾಡಬೇಡಿ, ಹಾಗೆ ಇಟ್ಕೊಳ್ಳಿ, ಇದು ನಿಮ್ಮ ಪಾಲಿಗೆ ಲಕ್ಷ್ಮಿ ಆಗಿರ್ತದೆ ಅನ್ನುವಂಥದ್ದನ್ನ ನಾ ಹೇಳ್ತೀನಿ. ಧನ್ಯವಾದಗಳು. ಬದ್ಧತೆ ಅನ್ನುವಂಥದ್ದನ್ನು ಇದನ್ನ ಬಿಜೆಪಿ ಅವರು ನೋಡ್ಬೇಕು. ಇದು ನಮ್ಗೆ ಸಿಗ್ತಕ್ಕಂಥ ಭಾರಿ ದೊಡ್ಡ ಆಶೀರ್ವಾದ. ಇದು ಬಡವರ ಆಶೀರ್ವಾದ. ದಲಿತ ಸಂಘರ್ಷ ಸಮಿತಿಯ ನಾಯಕರು ನಮ್ಮ ಹೆಚ್ಚೆ ಐತಪ್ಪಣ್ಣನ ಮನೆಯವರು, ಕರೆಕ್ಟ್ ಅಲ್ಲ? ನಿಮ್ಮ ಅಡ್ರೆಸ್ ಕರೆಕ್ಟ್ ಹೇಳ್ತೀನಿ. ಗುಲಾಬಕ್ಕ ದಲಿತ ಸಂಘರ್ಷ ಸಮಿತಿಯ ಮಹಿಳಾ ಘಟಕದ ನಾಯಕಿ. ಹೆಚ್ಚೆಯಲ್ಲಿ ನಮ್ಮ ಒಂದು ಸೀಟನ್ನು ಗೆಲ್ಲಿಕ್ಕೆ ರಾಜೇಗೌಡ್ರೆ ಕೆಲಸ ಮಾಡಿದವರು ಯಾರು ಇದ್ರೆ ಗುಲಾಬಿ ಅಕ್ಕ. ಆಕೆ ಆಪರೇಷನ್ ಕಮಲ ಅಂತ ಹೇಳಿ ದುಡ್ಡು ತಗೊಂಡೆಲ್ಲ ಹೋದ್ರು. ಈ ಗುಲಾಬಿ ಅಕ್ಕ ನಮ್ ಜೊತೆ ಇದೆ. ಗುಲಾಬಿ ಅಕ್ಕನ ಮಗ ಒಬ್ಬ ಪ್ರತಿಭಾನ್ವಿತ ವಿದ್ಯಾರ್ಥಿ ಮಾತ್ರ ಅಲ್ಲ, ಯೂನಿವರ್ಸಿಟಿ ಲೆವೆಲ್ ನಲ್ಲಿ ತಂಡವನ್ನ, ಕಬಡ್ಡಿ ತಂಡವನ್ನ.
ಇವಾಗ ಸ್ವತಃ ಮಾತಾಡಲಿಕ್ಕೆ ಆ ಹಣ ಕೊಟ್ಟಂತಹ ಮಹಿಳೆ ಇದ್ದಾರೆ, ಗುಲಾಬಿ ಅವರು ಅವ್ರ ಹೆಸರು. ಮೇಡಮ್ ನಮಸ್ಕಾರ.
ನಮಸ್ಕಾರ.
ಮೇಡಮ್, ಈಗ jayaprakash hegde ಅವರಿಗೆ ಚುನಾವಣಾ ಖರ್ಚಿಗೆ 2000 ಕೊಟ್ರಿ, ಕೊಡಬೇಕು ಅಂತ ಯಾಕೆ ಅನಿಸ್ತು ನಿಮಗೆ ಆ ಸಂದರ್ಭದಲ್ಲಿ?
ಅಂದರೆ ನಮಗೆ ಎಲ್ಲರಿಗೂ ಇದುವರೆಗೆ ನಮಗೆ ಯಾರು ಬಡವರು ಅಂತ ಹೇಳಿ ಯಾರು ಇದು ಮಾಡಿಲ್ಲ.
ಹ್ಮ್ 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 ಹ್ಮ್
ನಾವು ದಲಿತ ಸಂಘ ಅಂಬೇಡ್ಕರ್ದಿಂದ ತಾಲೂಕು ಮಹಿಳಾ ಅಧ್ಯಕ್ಷರು.
ಹ್ಮ್
ಹಾಗೆ ನಾವು ಎಲ್ಲ ಬಡ ಬಡವರಿಗೆ ಎಲ್ಲ ರೇಷನ್ ಕಾರ್ಡು ಇದು ಬಡ ಕುಟುಂಬದವರಿಗೆ ಮತ್ತು ಅನಾಥಾಶ್ರಮಕ್ಕೆಲ್ಲ ನಾವು ಹೆಲ್ಪ್ ಮಾಡ್ತಿದ್ದೀವಿ.
ಹ್ಮ್ ಹ್ಮ್
ಅದೇ ಥರ ಅವರಿಂದ ನಮಗೆ ಹೆಲ್ಪ್ ಆಗ್ತಾ ಉಂಟು. ಅದೇ ಥರ ಅವರಿಗೂ ನಾವು ಹೆಲ್ಪ್ ಮಾಡೋಣ ಅಂತ ಹೇಳಿ ನಾವು ನಮ್ಮ ಈಗ ಈಗ 7 ತಿಂಗಳು ಬಂದಿದ್ದ gruhalakshmi ಯೋಜನೆಯಿಂದ ನಾವು ಅವರಿಗೆ ಹಣಕಾಸನ್ನು ಕೊಡ್ತಿದ್ದೀವಿ.
ಕರೆಕ್ಟ್. ಹ್ಞೂ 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 ಅಂದರೆ ಸರ್ಕಾರ ನಿಮ್ಗೆ ಸಹಾಯ ಮಾಡ್ತಿದೆ, ಮಹಿಳೆಯರಿಗೆ ಸ್ವಾವಲಂಬಿಯಾಗಿ ಬದುಕಲಿಕ್ಕೆ ಒಂದು ಹೆಲ್ಪ್ ಆಗ್ತಾ ಇದೆ ಅಲ್ವಾ? ಈಗ ನಿಮ್ಮದು ಈಗ ಇಡೀ ಇಡೀ ರಾಜ್ಯವೇ ನೋಡ್ತಾ ಇದೆ, ಗುಲಾಬಿ ಅನ್ನುವಂಥ ಒಬ್ಬ ಮಹಿಳೆ ಇದಾರಲ್ವಾ, 2000 ಕೊಟ್ರಂತೆ ಅಂತ.
ಹೌದೌದು ಹೌದು. ಹ್ಞೂ.
ಅಂದರೆ ಜನರಿಗೆ ಗೊತ್ತಾಗಬೇಕಲ್ವಾ ಇದು ಅನುಕೂಲ ಆಗ್ತಿದೆ ಅಂತ.
ಹೌದು ಹೌದೌದು.
ಹ್ಞೂ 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 Jayaprakash Hegde ಅವ್ರು ಏನಂದ್ರು ಆ ಸಂದರ್ಭದಲ್ಲಿ ನಿಮಗೆ?
ಹ್ಞೂ. ಹಾಂ, ಆಯ್ತು ಮೇಡಮ್ಮು, ನಾವು ನಿಮಗೆಲ್ಲ ಬಡವರಿಗೆ ಹೆಲ್ಪ್ ಮಾಡ್ತೀವಿ ಅಂತ ಹೇಳಿದರು ಅವರು.
ಹ್ಞೂ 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 ಹ್ಞೂ
ಹ್ಞೂ, ನಮ್ಗೆ ಅದೇ ಖುಷಿ. ಯಾಕಂದರೆ ಎಲ್ಲ ಬಡ ಬಗ್ಗರಿಗೂ ಕೆಲವರಿಗೆಲ್ಲ gruhalakshmi ಬರದೇ ಇದ್ದವರಿಗೂ ನಾವು ಎಲ್ಲ ಮಾಡ್ತಿದ್ದೀವಿ, ಎಲ್ಲರಿಗೂ ಬಂದಿದೆ.
ಹ್ಞೂ ಹ್ಞೂ
ಹಾಗಾಗಿ ಅವರಿಂದ ನಮಗೆಲ್ಲ ಸಹಾಯ ಆಗುವಾಗ ನಾವು ಸಹಾಯ ಮಾಡೋಣ ಅಂತ ಹೇಳಿ ನಮ್ಮಿಂದಲೇ ಎಲ್ಲ ಬಡ ಬಗ್ಗರಿಗೂ ಅವರಿಂದನೂ ಹೆಲ್ಪ್ ಆಗಬೇಕಂತ ಹೇಳಿ ನಾವು ನನಗೆ ಬಂದಿರುವ ಗೃಹಲಕ್ಷ್ಮಿಯಲ್ಲಿ ನಾವು ಅವರಿಗೆ 2000 ರೂಪಾಯಿಯನ್ನು ಹಣ ನೀಡಿದ್ದೀವಿ.
ಹ್ಞೂ ಹ್ಞೂ ಅಂದರೆ ಅದೇ ನಿಮಗೆ ಸರ್ಕಾರದ ಮೇಲೆ ಒಂದು ರೀತಿ ಕಾಳಜಿ ಇದೆ ಅಂತ ಗೊತ್ತಾಗುತ್ತಲ್ವಾ ಈಗ?
ಹೌದೌದು.
ಹ್ಞೂ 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 ಈಗ ಅದು ಆ ಹಣವನ್ನು ಹಾಗೆ ಇಟ್ಕೊಳ್ಳಿ ಅಂತ ಹೇಳಿದಾರೆ ಅಲ್ಲಿ ಅಲ್ವಾ ಮುರಳಿ ಅವರು?
ಹ್ಞೂ. ಓ.
ಸುಧೀರ್ ಅವರು 2000 ರೂಪಾಯಿ ಹಾಗೆ ಇಟ್ಕೊಳ್ಳಿ, ಖರ್ಚು ಮಾಡಬೇಡಿ, ಇದು ನಿಮ್ಮ ಪಾಲಿನ ಲಕ್ಷ್ಮಿ ಅಂತ ಹೇಳಿದ್ದಾರೆ ಅವ್ರಿಗೆ.
ಹೌದೌದು, ಅದೇ ಥರ ಹೇಳಿದರು. ನೀವು ಇಷ್ಟು ಗೌರವದಿಂದ ನಮಗೆ ಕೊಡ್ತಿದ್ದೀರಂತ ಹೇಳುವಾಗ ನಾ ಹಣವನ್ನು ಅದೇ ಥರ ಭದ್ರತೆ ಮಾಡಿ ನಾನೇ ಇಟ್ಕೊಳ್ತೀನಿ, ನಂಗೆ ಅದು ಲಕ್ಷ್ಮೀ ಥರ ಅಂತ ಅವರು ಹೇಳಿದ್ದಾರೆ.
ಹ್ಞೂ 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 ಹೌದು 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 ಹೌದು.
ಹೌದು.
ಅಲ್ಲ, ಈಗ ಈ ರಾಜ್ಯದ ನಾವು ನೋಡ್ತಾ ಇದೀವಲ್ಲ, ಯಾರೂ ಕೊಟ್ಟಿರಲಿಲ್ಲ gruhalakshmi ಹಣ, ನಮಗೆ ಬಂದಿದೆ, ಹಣ ಬಂದಿದೆ, ಅನುಕೂಲ ಆಗ್ತಿದೆ ಅಂತ ಹೇಳ್ತಿದ್ರು. ನಿಮ್ಮ ಥರ ಯಾರೂ ಹಣ ಕೊಟ್ಟಿರಲಿಲ್ಲ ಅಲ್ವಾ?
ಹೌದು.
ಈಗ ಗೊತ್ತಾಗ್ತಿರೋದು ಈ ಸಿದ್ದರಾಮಯ್ಯ ಸರ್ಕಾರ ಅವರು gruhalakshmi 2000 ಕೊಡ್ತಿದೆ ಅಲ್ವಾ, ಅದು ಎಷ್ಟರ ಮಟ್ಟಿಗೆ ರೀಚ್ ಆಗಿದೆ ಅನ್ನೋದು ಗೊತ್ತಾಗ್ತಿದೆ ಈಗ ನಿಮ್ಮ ಮುಖಾಂತರ.
ಹ್ಞೂ. ಹೌದು. ಹಾಂ ಹಾಂ ಹಾಂ.
ಹ್ಞೂ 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 Okay okay, thank you madam ಮಾತಾಡಿದ್ದಕ್ಕೆ.
ಹೌದೌದು.
ಈ ಬಗ್ಗೆ ಮಾತಾಡೋಕ್ಕೆ ಕಾಂಗ್ರೆಸ್ ಮುಖಂಡ ಇದ್ದಾರೆ ಸುಧೀರ್ ಮುರಳಿ ಅವರು. ಸರ್ ನಮಸ್ಕಾರ.
ನಮಸ್ಕಾರ sir, Sudhir Kumar Murali ಮಾತಾಡೋದು.
Yes sir, yes sir. Sir ನೋಡ್ತಾ ಇದ್ವಿ ಗುಲಾಬಿ ಅನ್ನುವಂಥ ಮಹಿಳೆ 2000 ರೂಪಾಯಿ ಕೊಟ್ಟಿದ್ದು. ಸರ್ ಈಗ 2000 ರೂಪಾಯಿ ನೋಡೋಕೆ ದೊಡ್ಡ ಅಮೌಂಟ್ ಅಲ್ಲದೆ ಇರ್ಬೋದು, ಆದರೆ ಬಡವರಿಗೆ, ಅದರಲ್ಲೂ ಮಹಿಳೆಯರಿಗೆ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಎಷ್ಟರ ಮಟ್ಟಿಗೆ ರೀಚ್ ಆಗಿದೆ ಅನ್ನೋದನ್ನು ತೋರಿಸ್ತಾ ಇದೆ ಅನ್ನೋದಂತ.
ಅಲ್ಲ, ಖಂಡಿತ. ಯಾಕೆಂದ್ರೆ ನಾನು ನಿನ್ನೆ ಸಭೆಯಲ್ಲಿ ನಾನೇ ಮಾತನಾಡ್ತಾ ಇದ್ದೆ, ಬೇರೆ ಬೇರೆ ವಿಚಾರವನ್ನು ಮಾತಾಡಿ ಕರ್ನಾಟಕ ಸರ್ಕಾರ ಕೊಟ್ಟಿರ್ತಕ್ಕಂತ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಯೋಜನೆ ಬಗ್ಗೆ ಪ್ರಸ್ತಾಪ ಮಾಡಿದಾಗ ಈ ಹೆಣ್ಮಗಳು ಸಭೆಯಲ್ಲಿ ಬದಿಯಲ್ಲಿ ಕೂತಿರ್ತಕ್ಕಂಥ ಹೆಣ್ಮಗಳು ಬಂದು ತನ್ನ 2000 ರೂಪಾಯಿ ಹಣವನ್ನ ನಾನು ಅಭ್ಯರ್ಥಿಗೆ ಕೊಡ್ಬೇಕು ಅಂತ ಹೇಳಿ ನಮ್ಮ ಉಡುಪಿ ಚಿಕ್ಕಮಗಳೂರು ಲೋಕಸಭೆ ಅಭ್ಯರ್ಥಿ jayaprakash hegde ಅವರ ಕೈಗೆ ಹಸ್ತಾಂತರ ಮಾಡಿದ್ರು.
ಹೌದು. ಹ್ಞೂ ಓಕೆ. ಹ್ಞೂ
ಅದಕ್ಕೆ ನಾನು ಸಭೆಯಲ್ಲಿ ಮಾತಾಡ್ತಿರುವಾಗ ಹೇಳಿದೆ, ಇದ್ರದ್ದು ಆಕೆಯ ಭಾವನೆ ಬಾರಿ ದುಡ್ಡ ಮುಖ್ಯ ಆದದ್ದು, ಮೊತ್ತ ಅಲ್ಲ.
ಹ್ಞೂ ಹ್ಞೂ ಕರೆಕ್ಟ್. ಹೌದು
ಆ ಬಂದಿರೋ ಒಂದ್ ತಿಂಗಳಿನ 2000 ರೂಪಾಯಿ ಹಣವನ್ನ ಆಕೆ ತಂದು ಕೊಟ್ಟು, ಆಕೆ ಒಬ್ಳು ದಲಿತ ಸಂಘರ್ಷ ಸಮಿತಿಯ ಕಾರ್ಯಕರ್ತೆ, ಕೂಲಿ ಕಾರ್ಮಿಕರು, ತಮ್ಮ ಕಾಂಗ್ರೆಸ್ ಪಕ್ಷದ ಅಭಿಮಾನಿನೂ ಆಗಿದ್ಲು.
ಹೌದು ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಆ ಹೆಣ್ಮಕ್ಳಿಗೆ ಅದನ್ನ ಕೊಡುವಂತ ಭಾವನೆ ನಿರ್ಮಾಣ ಆಗಿದೆ ಅಂದ್ರೆ ಅದರೊಳಗಿರ್ತಕ್ಕಂಥ ಭಾವನೆಯನ್ನು ನಾವು ಬಾರಿ ಗೌರವಿಸಬೇಕು ಅಂತ ಹೇಳಿ ನಾನು ನಮ್ಮ ಅಭ್ಯರ್ಥಿಗಳಾದ jayaprakash hegde ಹೇಳಿದೆ, ಈ ಹಣವನ್ನು ಹಾಗೇ ಇಟ್ಕೊಳ್ಳಿ, ಇದು ನಿಮ್ಮ ಪಾಲಿಗೆ ಲಕ್ಷ್ಮಿ ಆಗ್ಲಿ, ಗೆಲುವಿನ ಲಕ್ಷ್ಮಿ ಆಗ್ಲಿ ಅನ್ನುವಂಥದ್ದನ್ನ ಹೇಳಿದೆ ಸರ್.
ಹ್ಞೂ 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 ಅಂದ್ರೆ congress ಗೆ ಈ gruhalakshmi ಅನ್ನೋದು ಅದೃಷ್ಟ ಲಕ್ಷ್ಮಿ ಅಂತ ಈ ಚುನಾವಣೆಯಲ್ಲಿ.
ಅಲ್ಲ, ಅದೃಷ್ಟ ಲಕ್ಷ್ಮಿ ಅನ್ನೋ ಶಬ್ದವನ್ನು ಬಳಸೋದಕ್ಕಿಂತನೂ ಸರ್ ನಾನು ಅದನ್ನೇ ಹೇಳ್ತೀನಿ, ಅದ್ರ ಹಿಂದ್ಗಡೆ ಭಾವನೆ.
ಹ್ಮ್
ನನ್ನ ಮನೆ ಸಮೀಪದಲ್ಲೇ ಕಳೆದ ಸಾರಿ ನಾವು ಗ್ಯಾರಂಟಿ ಕಾರ್ಡ್ ಕೊಟ್ಟು ನೀವು ಮತವನ್ನು ಹಾಕಬೇಕು ಅಂದಾಗ ಒಬ್ಬ ಹೆಣ್ಮಗಳು, ಇಲ್ಲ ನಾನು ಖಂಡಿತವಾಗೂ ನಾನು ಇದನ್ನು ನಂಬೋದಿಲ್ಲ, ರಾಜಕಾರಣಿಗಳ ಮಾತನ್ನು ನಂಬೋದಿಲ್ಲ, ಚುನಾವಣೆ ಸಂದರ್ಭದಲ್ಲಿ ಏನ್ ಬೇಕಾದ್ರೂ ಭರವಸೆ ಕೊಡ್ತೀರಿ, ನಾನು ಆ ಕಾರ್ಡ್ಗಳನ್ನ ಒಲೆಗೆ ಹಾಕಿದ್ದೀನಿ ಅಂತ ಹೇಳಿದ್ರು.
ಹೌದು. ಹ್ಮ್ ಓಹೋ. ಹ್ಮ್
ಪಾಪ ಆಕೆ ನೋವದ ಆಕ್ರೋಶ.
ಹಾಂ ಹಾಂ ಹಾಂ
ಅದೇ ಹೆಣ್ಮಗಳು ಈಗ ವಾಲಂಟ್ರಿ ಆಗಿ ನನಗೆ ಮೊನ್ನೆ ಸಿಕ್ಕಿದಾಗ ಹೇಳಿದ್ರು, ಇಲ್ಲ ನೀವು ನುಡಿದಂತೆ ನಡೆದಿದ್ದೀರಿ, 2000 ರೂಪಾಯಿ ಹಣ ಬರ್ತಾ ಇದೆ, ನನ್ನ ಗಂಡನಿಗೆ ಅನಾರೋಗ್ಯ ಇತ್ತು, ಅವರಿಗೆ ತಿಂಗಳಿಗೆ 600 ರೂಪಾಯಿ ಮೆಡಿಸಿನ್ ತರಬೇಕಿತ್ತು, 600 ರೂಪಾಯಿ ಮೆಡಿಸಿನ್ ಅನ್ನ ನಾನು ಕೊಪ್ಪದ ಸಾಯಿ ಮೆಡಿಕಲ್ಸ್ ಇಂದ ನಾನು ಪ್ರತಿ ತಿಂಗಳು ತಂದು ಕೊಡ್ತಾ ಇದ್ದೀನಿ, ಉಳಿದಿದ್ದ 1400 ರೂಪಾಯಿ ಏನ್ ಮಾಡ್ತೀರಿ ಕೇಳಿದೆ.
ಕರೆಕ್ಟ್. ಹ್ಮ್ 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 ಹ್ಮ್
ನನ್ನ ಅನಾರೋಗ್ಯದಲ್ಲಿದ್ದಂತ ನನ್ನ ಗಂಡನನ್ನ ಆರೋಗ್ಯ ವಿಚಾರಿಸ್ಲಿಕ್ಕೆ ನನ್ನ ಬಂಧು ಬಳಗ ಮಿತ್ರರು ಬಂದ್ರೆ ಅವರಿಗೊಂದು ಆತಿಥ್ಯ ಸತ್ಕಾರ ಮಾಡ್ಲಿಕ್ಕೆ ಒಂದು ಪೇಣಿ ರವೆ ಸಕ್ಕರೆ ತರ್ತೀನಿ 400 ರೂಪಾಯಿ ಅಂದ್ರೆ, ಉಳಿದು 1000 ರೂಪಾಯಿ ಏನ್ ಮಾಡ್ತೀರಮ್ಮ ಕೇಳಿದೆ.
ಓಹೋ. ಹ್ಮ್
ಅಣ್ಣ 500 ರೂಪಾಯಿ ಸ್ತ್ರೀಶಕ್ತಿ ಸಂಘದಲ್ಲಿ ಸಾಲ ಮಾಡಿದ್ ಕಟ್ಟಕ್ಕಿತ್ತು, ಸ್ತ್ರೀಶಕ್ತಿ ಸಂಘದ ಸಾಲಕ್ಕೆ ಕಟ್ತಾ ಇದೀನಿ ಅಂತ ಅಂದ್ರು.
ಓಕೆ. ಹ್ಮ್ ಹ್ಮ್ ಹ್ಮ್
ಉಳಿದಿದ್ದೇನು ಅಂತ ಅಂದೆ. ಆವಾಗ ಹೆಣ್ಮಕ್ಳು ಹೇಳಿದ್ರು, ಅನಾರೋಗ್ಯದಲ್ಲಿರೋ ತಂದೆ ನೋಡ್ಲಿಕ್ಕೆ ನಾನು ಮದುವೆ ಮಾಡಿಕೊಟ್ಟಂತ ಮಗಳು ತಿಂಗಳಿಗೆ ಒಮ್ಮೆ ಬರ್ತಾ ಇದ್ಲು.
ಹ್ಮ್ ಹ್ಮ್
ಈ congress ಸರ್ಕಾರದ ಶಕ್ತಿ ಯೋಜನೆಯ ಬಸ್, ಉಚಿತ ಬಸ್ ಪ್ರಯಾಣದ ಕಾರಣದಿಂದ ಅವ್ಳು ತಿಂಗಳಿಗೆ 2 ಬಾರಿ ನೋಡೋಕ್ ಬರ್ತಾಳೆ ತಂದೆನ.
ಹ್ಮ್ ಹ್ಮ್
ನಾನು 2 ಬಾರಿ ಬಂದಾಗ್ಲೂ ಆಕೆಗೆ ತಲಾ 250 ರೂಪಾಯಿ ಆಕೆಯ ಬಾಗಿನದ ಬಾಬ್ತಾಗಿ, ಅರಿಶಿನ ಕುಂಕುಮ ಬಳೆಯ ಸೌಭಾಗ್ಯದ ಬಾಬ್ತಾಗಿ ಕೊಟ್ಟು ಕಳಿಸ್ತೀನಿ ಅಂತ ಹೇಳಿದ್ರು ಸರ್.
ನೋಡಿ ನೋಡಿ ನೋಡಿ. ಹ್ಮ್ ಓಹೋ ಹೋ.
ನನಗೆ ಆಗ ಅನ್ನಿಸ್ತು, ಇದು ಮನೆ ಮನೆಯಲ್ಲಿ ಬೆಳಕನ್ನು ಹೊತ್ತುತ್ತಾ ಇದೆ ಈ ಯೋಜನೆ ಅಂತ.
Yes, correct correct correct. Yes yes, thank you sir ಮಾತಾಡಿದ್ದಕ್ಕೆ. ನೋಡಿ, ಸರ್ಕಾರದ ಗ್ಯಾರಂಟಿ gruhalakshmi ಎಲ್ಲೆಲ್ಲಿ ಎಲ್ಲೆಲ್ಲಿ ಲಿಂಕ್ ಆಗ್ತಿದೆ, ಅಲ್ಲಿ ಶಕ್ತಿ ಯೋಜನೆ ಬಂತು, gruhalakshmi ಬಂತು. ಹಾಗಾಗಿ 2000 ರೂಪಾಯಿ ಎಷ್ಟರ ಮಟ್ಟಿಗೆ ರಾಜ್ಯದ ಮಹಿಳೆಯರಿಗೆ ಅನುಕೂಲ ಆಗಿದೆ ಅನ್ನೋದಕ್ಕೆ ಒಂದು ನಿದರ್ಶನ ಇದು.
ಇದು ಬಡವರ ಆಶೀರ್ವಾದ. ಬಡವ.